ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಪ್ರತಿಯೊಂದು ಹಂತದಲ್ಲಿ ಮನುಷ್ಯನ ಒಂದು ಉನ್ನತಿಗೆ ಮಾರಕವಾಗಿ ಅವನನ್ನು ತುಳಿಬೇಕೆಂಬತಕ್ಕಂಥ ಒಂದು ವಿವೇಚನೆನೋ ಅಥವಾ ಅವನ ಒಂದು ಸ್ವಾರ್ಥ ಬುದ್ಧಿನೋ, ಈರ್ಷ್ಯೆ, ಹೊಟ್ಟೆ ಕಿಚ್ಚು ಇವೆಲ್ಲವನ್ನು ಕೂಡ ಇಟ್ಕೊಂಡು ಶತ್ರುತ್ವ, ಹಗೆತನ ಸಾಧಿಸ್ತಾ ಆ ವ್ಯಕ್ತಿನ ಹೇಗಾದರೂ ಮಾಡಿ ಅವನು ಸಂಪೂರ್ಣವಾಗಿ ಕೆಳಗೆ ಬೀಳಿಸ್ಬೇಕು, ಮಲಗಿಸ್ಬೇಕು ಎಂಬತಕ್ಕಂಥ ಹುನ್ನಾರಗಳನ್ನು ಮಾಡ್ತಾ ಇರ್ತಾನೆ. ಇದು ಶತ್ರುಕಾರಕವಾಗಿರ್ತಕ್ಕಂತಹ ಪೀಡೆ ಅಂತ ಹೇಳ್ಬೋದು ನಾವು. ನೋಡಿ, ಯಾರೇ ಒಬ್ಬ ವ್ಯಕ್ತಿ ಆಗಲಿ ಸುಖ ಸುಮ್ಮನೆ ಇನ್ನೊಬ್ಬರ ಮೇಲೆ ಗೊಡವೆಗೆ ಹೋಗೋದಿಲ್ಲ. ಅವನಾಯಿತು, ಅವನ ಕಾರ್ಯ ಆಯಿತು, ಅವನ ವ್ಯವಸ್ಥೆ ಆಯಿತು, ವಿಚಾರ ಆಯಿತು, ಜೀವನ ಆಯಿತು, ಇದನ್ನು ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಎಲ್ಲಿ ಬೆಳವಣಿಗೆ ಇರುತ್ತೆ ಅಲ್ಲಿ ಹಗೆತನ ಇದ್ದಕ್ಕಿದ್ದಾಗಿ ಶುರು ಆಗುತ್ತೆ. ಯಾಕಂದರೆ ತಾನೇನೂ ಉದ್ಧಾರ ಆಗಲ್ಲ, ಉದ್ಧಾರ ಆಗೋಕ್ಕೆ ಇನ್ನೊಬ್ರಿಗೆ ಬಿಡೋದಿಲ್ಲ. ಅಥವಾ ಬೇಕಂತಲೇ ಇವನು ಬೆಳೀಬಾರ್ದು, ಒಂದು ಹಂತಕ್ಕೆ ಹೋಗಬಾರ್ದು ಅನ್ನುವಂಥ ಒಂದು ವಿಲಕ್ಷಣವಾದಂಥ ಮನಸ್ಥಿತಿಗಳು ಕಾರಣೀಕರ್ತವಾಗಿರುತ್ತೆ. ಮಾನಸಿಕವಾಗಿ ಆ ವ್ಯಕ್ತಿಯನ್ನು ತುಳಿಬೋದು, ದೈಹಿಕವಾಗಿ ಹಲ್ಲೆ ಅಂಥದ್ದು ಕೂಡ ಮಾಡ್ಬೋದು, ಅಥವಾ ಅವರ ಮನೆತನಕ್ಕೆ ಯಾವುದಾದ್ರೂ ಒಂದು ಕಳಂಕ ಸ್ವರೂಪವಾಗಿ ನೀಡ್ಬೋದು. ಇಲ್ಲ ಅಂತಂದರೆ ಈ ಅಪಪ್ರಚಾರ, ಅವಮಾನಕರವಾದಂಥ ಸಂಗತಿಗಳನ್ನು ಇಟ್ಕೊಂಡು ಶತ್ರು ನಿಮ್ಮನ್ನು ಹೇಗೆ ಬೇಕಾದರೂ ಆಟ ಆಡಿಸ್ಬೋದು. ಇದು ನಿಮ್ಮ ಆಸ್ತಿ ವಿಚಾರದಲ್ಲೂ ಗೋಚರ ಆಗ್ಬೋದು, ಕೆಲಸದಲ್ಲೂ ಕೂಡ ಗೋಚರ ಆಗ್ಬೋದು, ಮನೆ ಸಂಬಂಧಿತ ವಿಚಾರಗಳಲ್ಲೂ ಗೋಚರ ಆಗ್ಬೋದು. ಈ ತಗೊಳ್ಳೋದು ಕೊಡೋದು, ಹಣಕಾಸು ಲೇವಾದೇವಿ ಅಥವಾ ಬಂಧುತ್ವ ಬಳಗದಲ್ಲಿ ಎಲ್ಲವ ರೀತಿಯಿಂದಲೂ ಕೂಡ ನಿಮ್ಮನ್ನು ಹಗೆತನದಿಂದ ಸಾಧಿಸ್ತಾ ಸಾಧಿಸ್ತಾ ಶತ್ರುಗಳು ಪಾರುಪತ್ಯವನ್ನು ಸಾಧಿಸ್ತಾ ಇರ್ತಾರೆ. ಹೇಗಂದರೆ, ನೀವೇನೋ ಒಂದು ಅಂಗಡಿ ಮಾಡಿದ್ದೀರ, ನಿಮ್ಮ ಪಕ್ಕ ಅವರು ಒಂದು ಅಂಗಡಿ ಮಾಡಬೇಕು, ಇದೇ ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು. ಅಥವಾ ನೀವು ಒಂದು ಯೋಜನೆ ಕೈಗೊಂಡಿದ್ದೀರ, ಅದರಂತೆ ನಿಮ್ಮಂತೆಯೇ ಕಾಪಿ ಮಾಡಿ ನಿಮ್ಮನ್ನೇ ಬೆಳೆಸಲಿಕ್ಕೆ ಒಂದು ತಯಾರಿ ಮಾಡ್ಬೋದು. ನಿಮ್ಮ ಕೈ ಕೆಳಗಡೆ ಹತ್ತಾರು ಜನ ಕೆಲಸಗಾರರಿದ್ದಾರೆ, ಆ ಕೆಲಸಗಾರನ ಬಿಡಿಸುವಂಥ ಒಂದು ವ್ಯವಸ್ಥೆ ಮಾಡ್ಬೋದು. ಅಥವಾ ನಿಮ್ಮದಷ್ಟೊಂದು ಜಮೀನಿದೆ, ಏನೋ ಮಾಡ್ಕೊಂಡು ತಿಂತಾ ಇರ್ತೀರ, ಅದ್ರ ಮೇಲೆ ಕಣ್ಣು ಹಾಕಿ ಸಮಸ್ಯೆ ಮಾಡಬೇಕು. ಅಥವಾ ನಿಮ್ಮ ಪರಿಸ್ಥಿತಿ ಹೇಗಾದರೂ ಮಾಡಿ ಹಣಕಾಸಿನಲ್ಲಿ ಕೆಳಮಟ್ಟಕ್ಕೆ ಇಳಿಸ್ಕೋಬೋದು. ಅಂದರೆ ಏನೋ ಒಂದು ರೀತಿಯಲ್ಲಿ ಸ್ವಲ್ಪ ಹಣಕಾಸಿನಲ್ಲಿ ಎಲ್ಲ ಒಂದು ಕಡೆ ನಷ್ಟ ಆಗಿರ್ಬೋದು, ಅಥವಾ ಇರೋವಂಥದ್ರಲ್ಲಿ ಏನೋ ಒಂದು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಮನುಷ್ಯ ಹೋಗ್ಬಿಟ್ಟಿದ್ದಾನೆ, ಇವನ ಹಣಕಾಸಿನಲ್ಲಿ ಏನೂ ಇಲ್ಲ, ಎಲ್ಲ ರೀತಿಯಲ್ಲಿ ಬಿದ್ದೋಗಿದ್ದಾನೆ ಅಂಥೇಳಿ ಬೇಕಂತಲೇ ಅವಮಾನ ಮಾಡ್ತಾ ಮಾಡ್ತಾ ಇಲ್ಲದೇ ಇರತಕ್ಕಂಥ ಅಪಪ್ರಚಾರಗಳನ್ನು ನಡೆಸಿ ಯಾರೂ ಕೂಡ ನಿಮಗೆ ತಿರುಗಿ ನೋಡಬಾರ್ದು.
ನಿಮ್ಮ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಕದಡಬೇಕು, ಹಾಳುಗೆಡಬೇಕು. ಹಾಗೆ ಜನ ನಿಮ್ಮನ್ನು ನಂಬಾರ್ದು, ಜನ ನಿಮ್ಮನ್ನು ಸೇರಬಾರ್ದು. ಈ ರೀತಿಯಾದಂತಹ ಕುತಂತ್ರಿ ಬುದ್ಧಿಗಳಿಂದ ನಿಮ್ಮನ್ನು ದಂಡಿಸ್ಬೋದು, ದಣಿವು ಕೊಡ್ಬೋದು, ಮಾನಸಿಕವಾಗಿ ಹಿಂಸೆ ಕೊಡ್ಬೋದು. ಹಾಗೆ ನಿಮ್ಮ ಪ್ರತಿಯೊಂದು ಕಾರ್ಯಕಲಾಪಗಳಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾ ಮನಸ್ಸಿಗೆ ನೋವು ತರಿಸುವಂಥ ಸಂಗತಿಗಳನ್ನು ಈ ಶತ್ರುಕಾರಕಗಳಿಂದ ನಡೀತಾ ಇರ್ತದೆ. ಕೆಲವೊಮ್ಮೆ ಏನಂದರೆ ನಮಗೆ ನಾವೇ ಶತ್ರು ಅಂತ ಹೇಳ್ತೀವಿ. ಅಂದರೆ ನಮ್ಮಲ್ಲಿರ್ತಕ್ಕಂತಹ ಒಂದು ದುರ್ವರ್ತನೆ, ಅಹಂಕಾರ, ಭಾವನೆ, ಮನಸ್ಥಿತಿ ಅಥವಾ ಈ ಕೆಲವೊಂದು ರೀತಿಯಾದಂತಹ ಮನಸ್ಸಿನ ಬಾಧೆಗಳು, ಇವು ಕೂಡ ನಮ್ಮನ್ನು ಉದ್ಧಾರ ಆಗ್ಲಿಕ್ಕೆ ಬಿಡೋದಿಲ್ಲ. ಹಾಗೆ ಅದರ ಬಗ್ಗೆಯೂ ನಾವು ಜ್ಞಾನ ವಹಿಸ್ಬೇಕು. ಬರೀ ಬೇರೆಯವರೇ ಶತ್ರುಗಳ ಅಂತ ಹೇಳ್ತಾ ಹೋಗೋದಲ್ಲ, ನಿಮಗೆ ನೀವೇ ಸರಿ ಮಾಡ್ಕೊಳ್ಳುವಂಥದ್ದು ಸರಿ ಇರಬೇಕು. ಯಾಕಂದರೆ ನಮ್ಮಲ್ಲಿ ಕೆಲವೊಂದು ಆಚಾರ ವಿಚಾರಗಳು ಸರಿ ಇರೋದಿಲ್ಲ, ನಡಾವಳಿಗಳು ಸರಿ ಇರೋದಿಲ್ಲ, ಭಾಷೆಗಳು ಸರಿ ಇರೋದಿಲ್ಲ, ಅಥವಾ ಈ ಮಾತಾಡುವಾಗ ಏನೋ ಒಂದು ರೀತಿಯಲ್ಲಿ ಹೇಳೋದು, ಬೇಕಂದ್ರೆ ಜನನ ವಿರೋಧಿ ಮಾಡ್ಕೊಳ್ಬೋದು ದುರಹಂಕಾರದಿಂದ, ದುರ್ವರ್ತನೆಯಿಂದ. ಯಾರಿಗೋ ಒಂದು ಒಳ್ಳೆ ಗೌರವ ಆಧಾರಗಳನ್ನು ಕೊಟ್ಟು ನೀವು ಮುಂದಕ್ಕೆ ಹೋದರೆ ಅವರು ನಿಮ್ಗೆ ಗೌರವ ಕೊಡ್ತಾರೆ. ನೀವು ದುರ್ವರ್ತನೆಯಿಂದ ಹೋದರೆ ಅಥವಾ ದುರಹಂಕಾರದಿಂದ ಮಾತಾಡಿದ್ರೆ ಆ ವ್ಯಕ್ತಿ ನಿಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ಬೋದು. ನಯ, ವಿನಯತೆ ಇವೆಲ್ಲವೂ ಕೂಡ ಮನುಷ್ಯನಿಗೆ ಬಹಳ ಒಳ್ಳೆಯದು. ಇದು ಏನಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಒಂದು ನಡವಳಿಕೆಗಳಿಂದಲೂ ಕೂಡ ಶತ್ರುಗಳು ಅಧಿಕವಾಗುವಂಥ ಸಾಧ್ಯತೆಗಳಿರುತ್ತೆ. ಈ ಸಾಧ್ಯತೆಗಳು ಹೇಗೆ ಅಂತಂದರೆ, ನಾವೇ ಕೆಲವೊಮ್ಮೆ ಈ ಹಳ್ಳಕ್ಕೆ ಹೋಗಿ ಬೀಳುವಂಥ ಒಂದು ವ್ಯವಸ್ಥೆ. ನಾನೇ ಸರ್ವಶಕ್ತ, ನನ್ನಿಂದನೇ ನಡೆಯುತ್ತೆ, ನಾನೇ ಎಲ್ಲದರಲ್ಲೂ ಮೇಲುಗೈ, ಅಥವಾ ನನ್ನ ಒಂದು ಇಚ್ಛೆ ಪ್ರಕಾರನೇ ಜೀವನ ಆಗುತ್ತೆ. ಏನೋ ಒಂದು ನಾಲ್ಕು ಕಾಸು ಮಾಡಿರ್ತೀರ, ಏನೋ ಒಂದು ಜೀವನ ನಡೆಸ್ತಾ ಇರ್ತೀರ. ಇದರಲ್ಲಿ ದುರಹಂಕಾರ ಎಂಬತಕ್ಕಂಥದ್ದು ಸೇರಿ ಸುತ್ತ ಇರ್ತಕ್ಕಂಥ ಜನಗಳನ್ನು ಶತ್ರುಗಳನ್ನಾಗಿ ಮಾಡಿಕೊಂಡು ನೀವು ಮುಂದಕ್ಕೆ ಹೋಗ್ತೀರ. ಕೆಲವೊಮ್ಮೆ ಅದು ನಿಮ್ಮನ್ನು ಮುಳುಗಿಸ್ಬಿಡುತ್ತೆ, ಅತಂತ್ರ ಮಾಡುತ್ತೆ, ತೊಂದರೆ ನೀಡುತ್ತೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಹಾದಿಯಲ್ಲಿ, ನಿಮ್ಮ ಬದುಕಿನಲ್ಲಿ ಮಾರಕವಾಗಿ ಕಾಣುತ್ತೆ. ಇದು ಶತ್ರುಗಳ ಒಂದು ವ್ಯವಸ್ಥೆಗಳನ್ನು, ಆ ಶತ್ರುಗಳ ಪಾರುಪತ್ಯನ ನಿಮ್ಮ ಮೇಲೆ ಆಧರಿಸುವಂತಹ ಕೆಲವೊಂದು ಮಾರ್ಗಗಳಾಗಿರುತ್ತೆ. ಅಂದರೆ ನಾವು ಮಾಡ್ಕೊಳ್ಳುವಂಥ ಪ್ರಮಾದಗಳೇ ನಮಗೆ ಕೆಲವೊಂದು ರೀತಿಯಾದಂಥ ಬಾಧೆಗಳನ್ನಾಗಿ ಮಾರ್ಪಾಡು ಮಾಡುತ್ತೆ. ಹೀಗೆ ಶತ್ರು ಸಂಪಾದನೆ ಅಂತಕ್ಕಂಥದ್ದು ನಾವೇ ಮಾಡ್ಕೊಳ್ಬೋದು, ಅಥವಾ ನಮ್ಮ ಬೆಳವಣಿಗೆಯಿಂದನೂ ಆಗ್ಬೋದು, ಅಥವಾ ಏನೋ ಮಾಡದೇನೂ ಕೂಡ ಬರ್ಬೋದು. ಅಂಥ ಒಂದು ಪರಿವರ್ತನೆ ಬದುಕಿನಲ್ಲಿ ಕಾಣ್ತಾ ಇರ್ತೀವಿ. ಕೆಲವೊಮ್ಮೆ ಈ ಶತ್ರುಗಳ ಒಂದು ಹುನ್ನಾರ, ಸಮಸ್ಯೆ, ಕೈವಾಡಗಳು ಹೆಚ್ಚಾಗ್ತಾ ಆಗ್ತಾ ಎಲ್ಲ ಒಂದು ಕಡೆ ಜೀವನ ಅನ್ನೋದು, ಬದುಕನ್ನೋದು ಅಯೋಮಯ ಆಗುವಂಥ ಸಾಧ್ಯತೆ ಇರ್ತದೆ. ಇದನ್ನು ಸರಿಪಡಿಸ್ಬೇಕು, ಸರಿದಾರಿಗೆ ಹೋಗಬೇಕು, ಈ ಶತ್ರುಗಳ ಕಾಡಾಟ, ಕಿರಿಕಿರಿ ಇವೆಲ್ಲವನ್ನ ನಿರ್ನಾಮ ಮಾಡಬೇಕು ಎಂಬತಕ್ಕಂಥದ್ದು ಮನಸ್ಸಿನಲ್ಲಿ ಒಂದು ಬಯಕೆ ಅನ್ನೋದು ಸರಳವಾಗಿ ಬಂದಿರುತ್ತೆ.
ಬಯಕೆ ಬರುವುದು ಕಣ್ಸನ್ನೆ ಅಂತ, ಅದು ನಿಜವಾಗ್ಲೂ ಬರಬೇಕು, ಅದು ಒಳ್ಳೆಯದು. ಯಾಕಂದರೆ ಅನುಭವಿಸ್ತಾ ಇರ್ತಕ್ಕಂಥ ನೋವು ಇದೆಯಲ್ಲ, ಅದು ಬಹಳ ಕೆಟ್ಟದ್ದು, ಬಹಳ ದೊಡ್ಡದಾಗಿರುತ್ತೆ. ಆ ಒಂದು ಪರಿಧಿಯಿಂದ ಹೊರಗಡೆ ಬರಬೇಕಂತಂದರೆ ಶತ್ರುಗಳನ್ನು ಆದಷ್ಟು ಮಟ್ಟ ಹಾಕಬೇಕು. ಇವತ್ತು ನಾನು ನಿಮಗೊಂದು ಸಂಕಲ್ಪ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಇದು ನೋಡಿ, ಅಮಾವಾಸ್ಯೆಯಿಂದ ಶುರು ಮಾಡಿ ಹುಣ್ಣಿಮೆಗೆ ಮುಗಿಸಿ, ಅಥವಾ ಹುಣ್ಣಿಮೆಯಿಂದ ಶುರು ಮಾಡಿ ಅಮಾವಾಸ್ಯೆಗೆ ಮುಗಿಸಿ. ಇದನ್ನು ಪ್ರತಿನಿತ್ಯ ಈ ಮಂತ್ರವನ್ನು 21 ಬಾರಿ ಹೇಳಿ. ಅದು ಯಾವಾಗ? ಕತ್ತಲಲ್ಲಿ, ಪೂರ್ಣವಾಗಿ ಕತ್ತಲಿರಬೇಕು. ಸಪೋಸ್ ನೀವು ಎಲ್ಲೋ ಒಂದು ಕಡೆ ಮನೇಲಿರ್ತೀನಂದರೆ ಯಾವುದೇ ಬೆಳಕಿಲ್ಲದೆ, ಲೈಟ್ ಇಲ್ಲದೆ ಆ ಕತ್ತಲಿನ ಜಾಗದಲ್ಲಿ ಈ ಮಂತ್ರವನ್ನು 21 ಬಾರಿ ಹೇಳಿ. ಯಾಕಂದರೆ ಕಾಳಿಗೆ ಆಪ್ತವಾಗಿರ್ತಕ್ಕಂತಹ ಮಂತ್ರ ಇದು. ಈ ಸಂಕಲ್ಪ ನೀವು ನಿರ್ವಹಣೆ ಅಂದರೆ ನಿಮ್ಮ ಮನಸ್ಥಿತಿಯಲ್ಲಿ ಯೋಚನೆ ಮಾಡಿ ನಿರ್ಧಾರ ಮಾಡಿ ಇದನ್ನು ಮುಂದೆ ನಡೆಸ್ಕೊಂಡು ಹೋಗಿ. ಖಂಡಿತವಾಗಿ ಶತ್ರು ನಿರ್ಣಾಮ ಆಗೋದು ಖಚಿತ. ಶತ್ರುಗಳು ನಿಮ್ಮ ತಂಟೆಗೆ, ತಕರಾರಿಗೆ ಯಾವುದೇ ರೀತಿಯಲ್ಲಿ ಬರೋದಿಲ್ಲ. ಹಾಗೆ ಆ ಶತ್ರು ಸೋತು ಸುಣ್ಣ ಆಗ್ಬೋದು. ಹಾಗೆ ಆ ಶತ್ರು ನಿಮ್ಮನ್ನು ಏನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಒಂದು ಬಲಿಷ್ಠ ಸ್ವರೂಪವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಇದು. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಕಾಳಿಮ ಮಹಾಕಾಳಿ ಕಾಪಾಲಿನಿಂ ದಂಡ ಧಾರಿಣಿಂ ಸರ್ವಶತ್ರು ಸಂಹರಾಯ ಸರ್ವ ದುಃಖ ವಿನಾಶಿನಿ. ಪ್ರತಿನಿತ್ಯ 21 ಬಾರಿ ಕತ್ತಲಿನಲ್ಲಿ ರಾತ್ರಿಯ ವೇಳೆ ಈ ಮಂತ್ರವನ್ನು ತಾವು ಹೇಳ್ಕೊಳ್ಬೇಕು. ಹುಣ್ಣಿಮೆಯಿಂದ ಶುರು ಮಾಡಿದ್ರೆ ಅಮಾವಾಸ್ಯೆಯ ತನಕ, ಅಮಾವಾಸ್ಯೆಯಿಂದ ಶುರು ಮಾಡಿದ್ರೆ ಹುಣ್ಣಿಮೆಯ ತನಕ. ಮತ್ತೊಮ್ಮೆ ಮಂತ್ರ ಹೇಳ್ತೀನಿ ನೋಡಿ. ಓಂ ಕಾಳಿ ಮಹಾಕಾಳಿ ಕಾಪಾಲಿನ್ ದಂಡಧಾರಿಣಿಂ ಸರ್ವಶತ್ರು ಸಂಹರಾಯ ಸರ್ವ ದುಃಖ ವಿನಾಶಿನಿ. ಈ ಮಂತ್ರವನ್ನು ಖಂಡಿತವಾಗಿ ತಾವು ಹೇಳಿ. ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಶತ್ರು ನಿಮ್ಮ ತಂಟೆಗೆ ಬರೋದಿಲ್ಲ, ಶತ್ರು ನಿರ್ನಾಮ ಆಗೋದು ಖಚಿತ. ಯಾರಿಂದ ನೀವು ಅಧಪತನಾಗಿ ಅನುಭವಿಸ್ತಾ ಜೀವನ ನರಳಾಟ ಮಾಡಿಕೊಂಡಿದ್ದೀರ, ಆ ಶತ್ರು ಸೋತು ಸುಣ್ಣ ಆಗೋದು ನಿಶ್ಚಿತ. ಖಂಡಿತ ಇದನ್ನು ಮಾಡಿ ತದನಂತರ ನೀವೇ ನನಗೆ ತಿಳಿಸ್ತೀರ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.